Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ಇಪ್ಪತ್ತಾರನೇ ಪ್ರಶ್ನೆ, ಕೊಯ್ಲು ಮತ್ತು ಕಾಳುಗಳನ್ನು ಸಂಗ್ರಹಿಸಲು ಅನುಸರಿಸುವ ವಿವಿಧ ತಂತ್ರಗಳನ್ನು ಬರೆಯಿರಿ ಕೇಳಿದ್ದಾರೆ. ಈಗ ನೋಡಿ, ನಾವು ಕಾಳನ್ನ ಕೊಯ್ಲು ಮಾಡ್ತೀವಿ ಅಲ್ವಾ? ಯಾವುದೇ ಬೆಳೆಯನ್ನ ಕೊಯ್ಲು ಮಾಡಿರ್ತೀವಿ, ಅದನ್ನ ಸಂಗ್ರಹಣೆ ಮಾಡ್ಬೇಕಲ್ವಾ? ಈಗ ಬಿತ್ತನೆ ಮಾಡಿರ್ತೀವಿ, ನೀರಾವರಿ ಕೊಟ್ಟಿರ್ತೀವಿ, ಬೆಳೆ ಬಂದಿದೆ, ಅದನ್ನ ಸಂಗ್ರಹ ಮಾಡ್ಬೇಕು ಆ ಬೆಳೆಯನ್ನ. ಹಾಗಿದ್ರೆ ಹೇಗೆ ಸಂಗ್ರಹ ಮಾಡೋದು? ಸಂಗ್ರಹ ಮಾಡಿ ಇಲಿಗಳೆಲ್ಲ ಬಂದು ತಿನ್ಕೊಂಡು ಹೋಗಿರ್ತವೆ, ಅಥವಾ ನಾವು ತೇವಾಂಶ ಪೂರಿತ ವಾತಾವರಣದಲ್ಲಿ ಇಟ್ರೆ ಅದು ಫಂಗಸ್ ಬರುವಂತಹ ಸಾಧ್ಯತೆ ಇರ್ತದೆ. ಇದರಿಂದ ಬೀಜದ ಗುಣಮಟ್ಟ ಹಾಗೂ ಬೀಜ ಬೀಜ ಕೆಟ್ಟಿರ್ತದೆ, ಅದನ್ನ ನಾವು ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಕೊಯ್ಲು ಮಾಡಿದ ಕಾಳುಗಳನ್ನ ಸರಿಯಾಗಿ ಸಂಗ್ರಹಿಸುವುದು ಕೂಡ ಮಹತ್ವದ್ದಾಗಿರ್ತದೆ. ಹಾಗಾದ್ರೆ ಅವುಗಳನ್ನ ಸಂಗ್ರಹಿಸುವ ವಿವಿಧ ತಂತ್ರಗಳು ಯಾವ್ಯಾವುದು ನಿಮಗ್ ಗೊತ್ತಿರ್ತದೆ ಅಲ್ವಾ? ಕೆಲವೊಮ್ಮೆ ಡಬ್ಬಿಗಳಲ್ಲಿ ಸಂಗ್ರಹಿಸಿರ್ತಾರೆ, ಇನ್ನು ಕೆಲವೊಂದು ಕಡೆ ನೋಡಿದ್ರೆ ಗೋಣಿ ಚೀಲಗಳಲ್ಲೆಲ್ಲ ಸಂಗ್ರಹಿಸಿಡೋದು ಕಂಡಿರ್ತದೆ. ಗೋಣಿ ಚೀಲಗಳಲ್ಲಿ ಮತ್ತು ಲೋಹದ ಡಬ್ಬಗಳಲ್ಲಿ ಸಂಗ್ರಹಿಸಲಾಗುತ್ತದೆ. ಮತ್ತೆ ಸಂಗ್ರಹಾಗಾರದಲ್ಲಿ ಸಂಗ್ರಹಿಸಲಾಗುತ್ತದೆ. ಗೋದಾಮು ಸಂಗ್ರಹಿಸ್ಲಿಕ್ಕಾಗಿ ಬಳಸ್ತಾರೆ. ಇನ್ನು ಕೆಲವೊಂದು ಹಳ್ಳಿ ಮನೆಯಲ್ಲಿ ಮರದಿಂದ ಮಾಡಿದಂತಹ ಕೆಲವೊಂದಿಷ್ಟು ಆಕೃತಿಗಳು ಇರ್ತವೆ, ಅದರಲ್ಲಿ ಸಂಗ್ರಹಿಸ ಶೇಖರಿಸುವ ಅದರಲ್ಲಿ ಅದು ಮಳೆಗಾಲ ಬರ್ಲಿ ಚಳಿಗಾಲ ಬರ್ಲಿ ವ್ಯತ್ಯಾಸ ಆಗುದಿಲ್ಲ. ಒಂಥರ ಐಸೋಲೇಟೆಡ್ ರೂಮ್ ತರ ಇದ್ದಿರ್ತದೆ. ಅದರಲ್ಲಿ ನಾವು ಯಾವಾಗ ಬೇಕಲ್ಲ ಅವಾಗ ಆ ಕಾಳುಗಳನ್ನ ನಮ್ಗೆ ಉಪಯೋಗಿಸ್ಕೋಬಹುದು. ಆ ರೀತಿ ಸಂಗ್ರಹಾಗಾರವನ್ನು ನೀವು ಮನೆಯಲ್ಲಿ ನೋಡಿರಬಹುದು. ಹಾಗಾಗಿ ಈಗ ಈ ಪ್ರಶ್ನೆಯನ್ನ ಕೇಳಿದ್ರೆ, ಕೊಯ್ಲು ಮಾಡಿದ ಕಾಳುಗಳನ್ನು ಸಂಗ್ರಹಿಸಲು ಅನುಸರಿಸುವ ವಿವಿಧ ತಂತ್ರಗಳನ್ನು ಬರೆಯಿರಿ ಅಂತ ಕೇಳಿದ್ರೆ ನೀವೇನ್ ಬರೀತೀರಿ? ಗೋಣಿ ಚೀಲದಲ್ಲಿ ಮಾಡಿರಬಹುದು, ಲೋಹದ ಡಬ್ಬಿದಲ್ಲಿ ಸಂಗ್ರಹ ಮಾಡಿರಬಹುದು, ಸಂಗ್ರಹಾಗಾರದಲ್ಲಿ ಮಾಡಿರಬಹುದು, ಗೋದಾಮುಗಳಲ್ಲಿ ಮಾಡಿರಬಹುದು. ಸಂಗ್ರಹಾಗಾರಗಳಲ್ಲಿ ಸಂಗ್ರಹಿಸಿಟ್ಟಿರುವಂತದ್ದು. Thank you.